ಎಲ್ರಿಗೂ ನಮಸ್ಕಾರ. ಇವತ್ತು ಕ್ಯಾರೆಟ್ ಬೀಟ್ರೂಟ್ ಪಲ್ಯ ಮತ್ತು ಚಪಾತಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈ ಕ್ಯಾರೆಟ್ ಬೀಟ್ರೂಟ್ ಪಲ್ಯ ಎಲ್ರಿಗೂ ಗೊತ್ತಿರುತ್ತೆ, ಆದರೆ ತುಂಬ ದಿನಗಳಿಂದ ಅದನ್ನು ಮರ್ತು ಬಿಟ್ಟಿದ್ದೀವಿ. ಇವತ್ತು ಮಾಡೋಣ. ಬೇಕಾಗಿರೋ ಸಾಮಾನು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಈರುಳ್ಳಿ, ಕರಿಬೇವು, ಸಾಸಿವೆ ಮತ್ತು ಎಣ್ಣೆ, ಕಾಳು, ಕಡಲೆಬೇಳೆ. ಒಂದು ಬೋಸಿನ ಬಿಸಿಗಿಟ್ಟು ನಂತರ ಕಡಲೆ ಎಣ್ಣೆ ಕಾದ್ಮೇಲೆ ಸಾಸಿವೆನ ಹಾಕಬೇಕು. ಸಾಸಿವೆ ಚಟಪಟ ಅಂದ ತಕ್ಷಣ ಕಡಲೆಬೇಳೆನ ಹಾಕಬೇಕು. ಕಡಲೆಬೇಳೆ ಸ್ವಲ್ಪ ಕಲರ್ ಬರ್ತಾ ಇದ್ದಂಗೆ ಮೆಣ್ಸಿನ್ಕಾಯಿ ಹಾಕಿ, ಮೆಣ್ಸಿನ್ಕಾಯಿನ ಸ್ವಲ್ಪ ಪಟ್ ಪಟ್ ಅಂತ ಅನ್ನುತ್ತೆ. ಹಂಗಂದ ತಕ್ಷಣ ಈರುಳ್ಳಿ ಹಾಕಿಬಿಡಿ. ಈರುಳ್ಳಿ ಎಲ್ಲ ಹಾಕಿದ್ಮೇಲೆ ಈರುಳ್ಳಿ ಚೆನ್ನಾಗಿ ಗೋಲ್ಡ್ ಕಲರ್ ಬರಬೇಕು. ಸ್ವಲ್ಪ ಉಪ್ಪು ಹಾಕಬೇಕು. ತದನಂತರ ನೀಟಾಗಿ ಈರುಳ್ಳಿನ ಬೇಯಿಸ್ಕೋಬೇಕು. ಯಾವುದೇ ಪಲ್ಯ ಮಾಡಿ, ಯಾವುದೇ ಐಟಮ್ಸ್ನ ಮಾಡಿ, ಆನಿಯನ್ ಹಾಕಿ ಆ ಈರುಳ್ಳಿಯನ್ನು ಚೆನ್ನಾಗಿ ಗೋಲ್ಡನ್ ಕಲರ್ ಬರೋ ತನಕ ಅಥವಾ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ಆದ್ದರಿಂದನೇ ಅಡುಗೆಗೆ ತುಂಬ ರುಚಿ ಬರುತ್ತೆ. ಹಾಗಂತೇಳ್ಬಿಟ್ಟು ಗ್ಯಾಸ್ನ ಜಾಸ್ತಿ ಇಟ್ಬಿಟ್ಟು ಅದೆಲ್ಲ ಸೀದೋಗೋ ಥರ ಮಾಡಬೇಡಿ. ಇಲ್ಲಿ ನೋಡಿ, ಕ್ಯಾರೆಟ್ ಬೀಟ್ರೂಟ್ ಎರಡನ್ನು ನಾವು ತುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇಲ್ಲಿ ಈರುಳ್ಳಿ ಬೇಯ್ತಾ ಇದೆ. ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈರುಳ್ಳಿಯನ್ನು ಚೆನ್ನಾಗಿ ಬೇಯಿಸಿ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಕರ್ಬೇವಿನ ಸೊಪ್ಪು ಹಾಕಿ ನೀಟಾಗಿ ಎಲ್ಲವನ್ನು ಒಂದು ಕಡೆಯಿಂದ ಒಗ್ಗರಣೆನ ಬೇಯಿಸ್ತಾ ಬನ್ನಿ. ಈರುಳ್ಳಿ ಬೇಯೋಕ್ಕೆ ಅಟ್ ಎನಿ ಕಾಸ್ಟು ನೀವು ಟೈಮನ್ನು ಕೊಡಲೇಬೇಕು. ಇದನ್ನು ಮರ್ತು ಬಿಟ್ಟಿದ್ದೀವಿ ಅಷ್ಟೇ, ಹಳೆ ಅಡುಗೆ ಅಂತೇಳಿ. ಈಗೆಲ್ಲ ಚಪಾತಿ ಜೊತೆಗೆ ಆಲೂಗೆಡ್ಡೆ ಪಲ್ಯ, ಆಲೂಗೆಡ್ಡೆ ಕೂಟು ಬೇರೆ ಬೇರೆ ಮಾಡ್ತಾಯಿರ್ತೀವಿ. ಮತ್ತು ಹಳೇದು ನಮ್ಮ ಅಮ್ಮನ ಕಾಲದ್ದು ಒಂದು ಸಲ ಮಾಡ್ಕೊಂಡು ನೋಡೋಣ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈಗ ಈರುಳ್ಳಿ ಬೆಂದಮೇಲೆ ನಾನು ತುರಿದು ರೆಡಿ ಮಾಡಿಟ್ಕೊಂಡಿರುವಂತಹ ಕ್ಯಾರೆಟ್ ಹಾಕ್ತಾಯಿದ್ದೀನಿ. ಇನ್ ಕೇಸ್ ನಿಮಗೆ ತುರಿಯೋಕ್ಕೆ ಟೈಮ್ ಇಲ್ಲ ಅಂದರೆ ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೋದು. ಈ ಪಲ್ಯಗಳನ್ನು ಉಪ್ಪು ಸಾಂಬಾರು ಮತ್ತು ಖಾರ ಒಗ್ಗರಣೆ ಮಾಡಿರೋದು ಜೊತೆಗೆ ಬೇಳೆ ಸಾಂಬಾರು, ಬೇಳೆ ತಿಳಿ ಸಾಂಬಾರು ಜೊತೆಗೆ ಈ ಪಲ್ಯ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ನನಗೆ ಪರ್ಸ್ನಲಿ ಉಪ್ಪು ಸಾಂಬಾರು ಖಾರಕ್ಕೆ ಈ ಪಲ್ಯ ತುಂಬ ಇಷ್ಟ ಆಗುತ್ತೆ. ಅದೊಂಥರ ರುಚಿನೇ ಬೇರೆ ಲೆವೆಲ್ಲು. ಆ ಕ್ಯಾರೆಟ್ ಬೀಟ್ರೂಟ್ ಪಲ್ಯಕ್ಕೆ ಚೆನ್ನಾಗಿ ಖಾರನ ಒಗ್ಗರಣೆ ಮಾಡಿಕೊಂಡು ಬಿಸಿ ಅನ್ನ ಹಾಕ್ಕೊಂಡು ತಿಂತಾಯಿದ್ರೆ ಆ ತಿಂದೋರೇ ಬಲ್ಲರು ಆ ರುಚಿ ಏನು ಅಂತ. ಅದು ಆ ಥರ ಒಂದು ಸಲ ಮಾಡ್ಕೊಂಡು ತಿಂದು ನೋಡಿ. ಅಂದರೆ ಆ ಖಾರ ಸಾಂಬಾರಿಗೆ ಒಂದು ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಬೀಟ್ರೂಟ್ ಪಲ್ಯ. ಬೀಟ್ರೂಟಲ್ಲಿ ನಿಮ್ಮೆಲ್ರಿಗೂ ಗೊತ್ತಿರೋ ಥರ ತುಂಬ ಇಂಗ್ರೀಡಿಯೆಂಟ್, ತುಂಬ ಬೇಕಾದಂತಹ ವಿಟಮಿನ್ಸ್ ಇದೆ. ಕ್ಯಾರೆಟಲ್ಲೂ ಅಷ್ಟೇ ಸಿ ವಿಟಮಿನ್ ಇದೆ. ಅವೆಲ್ಲ ಕಣ್ಣಿಗೆ ಒಳ್ಳೆಯದು, ಬ್ಲಡ್ ಇನ್ಕ್ರೀಸ್ ಮಾಡುತ್ತೆ ಅಂತ ನಿಮಗೆಲ್ರಿಗೂ ಗೊತ್ತು. ಅದೇ ರೀತಿ ಕೊನೆಗೆ ಇನ್ನೇನು ಪಲ್ಯ ಮುಗೀತು ಅನ್ನೋ ಟೈಮಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕಿದೆ. ಈಗ ಒಂದು ಸ್ವಲ್ಪ ತಿಂದು ನೋಡ್ತೀನಿ, ಯಾಕೆಂದರೆ ಉಪ್ಪು ಸರಿಯಾಗಿದೆಯಾ ಅಂತ. ಯಾಕೆಂದರೆ ಉಪ್ಪು ಸರಿ ಇಲ್ಲ ಅಂದರೆ ಸ್ವಲ್ಪ ಪುಡಿ ಉಪ್ಪನ್ನ ನಾವು ಮೇಲ್ಗಡೆ ಸ್ಪ್ರೆಡ್ ಮಾಡ್ಕೋಬೋದು. ಯಾವುದೇ ಪಲ್ಯಗಳನ್ನು ಮಾಡಿದಾಗ ಉಪ್ಪಿನ ಪ್ರಮಾಣ ಕಡಿಮೆ ಇರಲಿ, ಕಾರಣ ಅದು ಬೆಂದು ಕಡಿಮೆ ಆಗುತ್ತೆ ಚೆನ್ನಾಗಿ ಬೇಯಿಸಿದಾಗ ನಾವು. ಆ ಕಾರಣಕ್ಕೋಸ್ಕರ ಉಪ್ಪಿನ ಪ್ರಮಾಣ ಕಡಿಮೆ ಹಾಕ್ಕೊಳ್ಳಿ. ಲಾಸ್ಟಲ್ಲಿ ನಿಮ್ಗೆ ಇನ್ನೊಂದು ಸ್ವಲ್ಪ ಬೇಕು ಅನಿಸಿದ್ರೆ ಖಂಡಿತ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೋಬೋದು. ಈ ರೀತಿ ನೀಟಾಗಿ ಪಲ್ಯನ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ನನ್ನ ಮಗಳಿಗೆ ಯಾವಾಗಲೂ ಚಪಾತಿ ಮಾಡಿದ್ರೆ ಕ್ಯಾರೆಟ್ ಬೀಟ್ರೂಟ್ ಪಲ್ಯ ಬೇಕು, ಇಲ್ಲಾಂದರೆ ಟೊಮೊಟೊ ಪಲ್ಯ, ಅಂದರೆ ಟೊಮೊಟೊ ಗೊಜ್ಜು ಅಂತೀವಲ್ಲ ಅದನ್ನು ಕೇಳ್ತಾಳೆ. ನಾನು ಹಸಿಟ್ಟನ್ನು ಕಲಸಿ ಈ ರೀತಿ ಉಂಡೆಗಳನ್ನ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಸಿಟ್ಟನ್ನು ಲಟ್ಸೋಕ್ಕೆ ಸ್ವಲ್ಪ ಹಸಿಟ್ಟು ಪುಡಿ ತೊಗೊಂಡೆ, ಗೋಧಿ ಹಿಟ್ಟಿನ ಪುಡಿ ತೊಗೊಂಡು ಅದನ್ನು ನೀಟಾಗಿ ಲಟ್ಟಿಸಿ ಬೇಯಿಸ್ತಾ ಇದ್ದೀನಿ. ಅವಳು ಇವತ್ತಿನವರೆಗೂ ಚಪಾತಿನ ಖಾಲಿ ತಿಂದಿಲ್ಲ, ಯಾವುದಾದ್ರೂ ಒಂದು ಪಲ್ಯ ಇರಬೇಕು, ಇಲ್ಲ ಆಗಲಿಲ್ಲ ಅಂದರೆ ಅವಳಿಗೆ ಮನೆ ತುಪ್ಪನಾದರೂ ಹಾಕ್ಕೊಡ್ಬೇಕು. ಈಗ ಅವಳಿಗೆ ಸರ್ವ್ ಮಾಡ್ತಾಯಿದ್ದೀನಿ ಚಪಾತಿ ಮತ್ತು ಅವಳಿಷ್ಟದ ಕ್ಯಾರೆಟ್ ಆ್ಯಂಡ್ ಬೀಟ್ರೂಟ್ ಪಲ್ಯ. ಇಲ್ಲಿ ಕ್ಯಾರೆಟ್ ಕಲರೇ ಕಾಣಿಸ್ತಾ ಇಲ್ಲ, ಹಂಗಾಗಿ ಅವಳು ಯಾವಾಗಲೂ ಬೀಟ್ರೂಟ್ ಪಲ್ಯ ಬೀಟ್ರೂಟ್ ಪಲ್ಯ ಅಂತ ಕೇಳ್ತಾ ಇರ್ತಾಳೆ, ಕ್ಯಾರೆಟ್ ಅಂತ ಹೇಳಲ್ಲ. ಒಂದು ಸಲ ಮಾಡ್ಕೊಂಡು ತಿನ್ನಿ, ನಿಮಗೂ ಇಷ್ಟ ಆಗುತ್ತೆ. Thank you.